ಕರಿಯ ಕುದಲಿಗಿ ಕೆಂಪನ ಬಣ್ಣ ಹಚ್ಚಿ ಅಭಿಶಾಳ ಧೂಳ ಹೌದು ಮಾವಾ ಅಂದರ ಮುತ್ಯ ಯದ್ ನೆತ್ತ ಫಡಿತನ ಸೀಳ ಹುಣ್ಣಿ ತಾಳು ನೆಲ್ಲಕ್ಕ ಕಾಲ್ ಹತ್ತೋದಂಗ್ತಾಳ ಜಿಗಿತಾಳೋ ಈಗಿ ಜಿಗಿತಾಳ ಜಿಗ್ಗಿ ಜಿಗ್ಗದಂಗ ಜಿಗಿತಾಳ ಬಾಳು ಬೆಳಗುದಿ ನೀವು ಸ್ಟಾರು ಸಾನ್ನ ಡ್ಯಾನ್ಸ ಸೋ ನೈ ಸಣಿ ಸೋ ನೈಸ ಗಿತ್ಸಿಗಿನ್ನ ಉತ್ತರ ಕರ್ನಾಟಕದ ಜವಾರಿ ಹೈದ ಅಂತ ಗೊತ್ತಾಯ್ತು ಹೈದನ ಹೆಸರು ನನ್ನ ಹೆಸರು ಬಾಳು ಬೆಳಗನ್ನಿ ಅಂತ ಹೇಳ್ರಿ ನಮ್ಮೂರು ಹಾವೇರಿ ಜಿಲ್ಲೆ ಹನಗಲ್ ತಾಲೂಕ್ ಕತ್ರಿಕೊಪ್ಪ ಅಂತ ತುಂಬಾ ಡಿಫ್ರೆಂಟ್ ಆಗಿದೆ ನಿಮ್ ಹೆಸರು ಬಾಳು ಬೆಳಗುಂದಿ ಏನ್ ಮಾಡ್ಕೊಂಡಿದ್ದೀರಾ ನೀವು ಇಷ್ಟ ದಿನದಿಂದ ಕುರಿಗಳು ಮೆಸುವಂತ ಇದ್ರಿ ತಂದೆ ತಾಯಿ ಜೋಡಿ ಇವಾಗ ಇದ ಹಾಡ ಹಾಡೋದಾಗಲಿ ಬರೆಯೋದಾಗಲಿ ನಂದೇ ಆದಂತ ಒಂದ್ ಯೂಟ್ಯೂಬ್ ಚಾನಲ್ ಐತ್ರಿ ಬಾಳು ಬೆಳಗುಂದಿ ಸಿಂಗರ್ ಅಂತ ಹೇಳಿ ಹನ್ನೊಂದು ಲಕ್ಷ ಸಬ್ಸ್ಕ್ರೈಬರ್ ಐತ್ರಿ ಚಾನಲ್ ಅದ ಚಾನೆಲ್ ಗೆ ನಾವು ಆಲ್ಬಮ್ ಸಾಂಗ್ ಗಳನ್ನ ಮಾಡ್ಕೊಂತ ಮಿಲಿಯನ್ ಹಾ ರೀ ಓಕೆ okay. ಸರ್ ಆಲ್ರೆಡಿ ಹೋಗಿ ಸಬ್ಸ್ಕ್ರೈಬ್ ಮಾಡಿದ್ರು ನಿಮ್ಮ ಚಾನಲ್ಲು ಸರ್ ನೋಡ್ತಾ ಇದಾರೆ ಕೇಳ್ತಾ ಇದ್ದಾರೆ ಸರ್ ಈ ಬಾಳು ಬೆಳಗುಂದಿ ಸರ್ ಆ ಯೂಟ್ಯೂಬ್ ಚಾನಲ್ ಏನ್ ಬರೀ ಹಾಡುಗಳು ಮಾತ್ರನಾ ಹಾಡುಗಳನ್ನ ಬರೆದು ಹಾಡೋದು ಅಷ್ಟೇ ಇಲ್ಲಿ ಬಂದ ಮೇಲೆ ನಿಮ್ಮ ಬಗ್ಗೆ ನಮ್ಮ ಗುರುಗಳ ಬಗ್ಗೆ ಈ ಸರಿಗಮ ವೇದಿಕೆ ಬಗ್ಗೆ ಒಂದು ಹಾಡನ್ನ ಬರ್ದಿದ್ದೇನ್ರಿ ಹೌದಾ ಹಾಡು ಅಂದ್ರ ಹಾಡ್ತೇನ್ರಿ ಅಣ್ಣ ಹಾಡೋಣ ಕೇಳೋಣ ಮಾತು ಮಾತಲ್ಲಿ ಮೋಡಿ ಮಾಡೋದಕ್ಕೆ ನಮ್ಮ ಅಕ್ಕ ಫೇಮಸ್ಸು ಈ ಕನ್ನಡದಲ್ಲಿ ಅನು ಅಕ್ಕ ಇದ್ರೆ ಎಲ್ಲರಿಗೂ ಮಸ್ಸು ಬಾರಿ ಟ್ರೆಂಡಲೋಳೆ ನಮ್ಮ ಅಕ್ಕ ಬಾರಿ ಟ್ರೆಂಡಲೋಳೆ ಬಾರಿ ಟ್ರೆಂಡಲೋಳೆ ನಮ್ಮ ಅಕ್ಕ ಬಾರಿ ಟ್ರೆಂಡಲೋಳೆ ಬಳಬಳ ಅಂತ ಒಳಿತಾಳ ಹಾಕ ದಂಗ ಬೆಳ್ಳಿ ಬಂಗಾರ ದೊಡ್ಡವ್ರೆ ಬರಲಿ ಚಿಕ್ಕವರೆ ಬರಲಿ ಮರೆಯೋದಿಲ್ಲ ಸಂಕಾರ ಭಾರಿ ಟ್ರೆಂಡ್ ಲವಳೆ ನಮ್ ಅಕ್ಕ ಬಾರಿ ಟ್ರೆಂಡ್ ಲೌಳೆ ಭಾರಿ ಟ್ರೆಂಡ್ ಲೌಳೆ ನಮ್ಮಕ್ಕ ಬಾರಿ ಭಾರಿ ಟ್ರೆಂಡ್ ಲವಳೆ ವಿಪಿ ಸರ್ ಬಂಗಾರದಂಗ ಆರ್ಕೇ ಸರ್ ಮ್ಯಾಲಿಕೆಂಗೇಸರ್ ಮ್ಯೂಸಿಕ್ ಕೇಳಿರವನು ಅಂಗ ಅಕ್ಕ ಯಾವಾಗ ಕೀಯ ಮದ್ವಿ ಪಡ್ಕೋಬೇಕ ಮುತ್ತೈದ ಪದವಿ ನಿನ್ನ ಮದುವೆ ಬೋಂದೆ ಉಣ್ಣಕ ಕಾಯ ಕತ್ತೀವಿ ಪ್ರೀತಿ ಹಂತ ಕೈ ಹತ್ತಿದ ಕೈ ಉತ್ತರ ಕರ್ನಾಟಕ ಮಂದಿ ನಿಮ್ಮನ್ನ ಹಾಡಿ ಹೊಗಳೊ ಭಾಗ್ಯನದು ನಾನು ಬಾಳು ಬೆಳಗೊಂದಿ ಸರಿಗಮಪ ಚಾಲು ಇನ್ನ ಇದು ಸೀಸನ್ ಟ್ವೆಂಟಿ ಒನ್ ಆಡಿ ಕುಣಿಯೋಣ ಎಲ್ಲರೂ ಮಜಾ ಮಾಡೋಣ